ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಬುಧವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಬಹಳ ವಿಶೇಷವಾಗಿ ನಮ್ಮ ವಿಡಿಯೋದ ಕೊನೆಯಲ್ಲಿ ಬಹಳ ಮುಖ್ಯ ಕುದುರೆ ಲಾಳದ ವಿಚಾರಗಳನ್ನು ನಿಮ್ಗೆ ತಿಳಿಸ್ತೀನಿ. ಇದರಿಂದ ಹಣದ ಅಭಿವೃದ್ಧಿ ಹೇಗಾಗ್ತದೆ, ಶನಿ ಗ್ರಹದ ಸಮಸ್ಯೆಗಳು ಹೇಗೆ ದೂರ ಆಗ್ತಕ್ಕಂಥದ್ದು, ಈ ಒಂದು ವಸ್ತುವನ್ನು ಎಲ್ಲಿ ಯಾವ ರೀತಿಯಾಗಿ ಟ್ಯಾಗ್ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗ್ತದೆ. ಈ ವಿಚಾರವನ್ನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಖಂಡಿತ ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಇವತ್ತಿನ ದಿನದ ಮೊದಲು ಪಂಚಾಂಗವನ್ನು ಪಠನೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದನ್ನು ಮಾಡೋಣ. ಇವತ್ತಿನ ಬುಧವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ ವರ್ಯಾಣ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ತುಲಾರಾಶಿಯಲ್ಲಿ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತು ಹುಟ್ಟತಕ್ಕಂಥವರೆಲ್ಲ ಕೂಡ ಗುರುದಶೆಯಿಂದ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:24 2:02ವರೆಗೂ ಕೂಡ. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 7:24 9:04ವರೆಗೂ ಕೂಡ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 10:44 ಮಧ್ಯಾಹ್ನ 12:24ವರೆಗೂ. ಹಾಗೆ ದುಷ್ಟ ಮುಹೂರ್ತವಂತ ನಾನು ನೋಡೋದಾದರೆ ಬೆಳಗ್ಗೆ 11:50 12:45ವರೆಗೂ ಕೂಡ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಾಯಂಕಾಲ 5:19 6:14ವರೆಗೂ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಮೊದಲು ಮೇಷರಾಶಿಯ ಫಲಾನ ತಿಳ್ಕೊಳ್ಳೋಣ. ಮೇಷರಾಶಿಯವ್ರಿಗೆ ನೋಡಿ, ಇವತ್ತಿನ ದಿನ ಹಣಾಭಿವೃದ್ಧಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಧನಾಭಿವೃದ್ಧಿ ಅಥವಾ ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇತ್ತು ಅದು ಕ್ಲಿಯರ್ ಆಗ್ತಕ್ಕಂಥದ್ದು ನಾವು ಸಹಿತವಾಗಿ ನಾವು ನೋಡ್ತೀವಿ. ಆದರೆ ಒಂದು ವಿಶೇಷ, ಬಿಸ್ನೆಸ್ಸಲ್ಲಿ ಲಾಭ ಬರುತ್ತೆ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳೇ ಜಾಸ್ತಿ ಆಗುತ್ತೆ. ಕೊನೆಯಲ್ಲಿ ಎಲ್ಲ ಲಾಭ ಮಾಡ್ತೀರಿ, ಆದರೆ ನಷ್ಟದ ಪ್ರಮಾಣ ಇರುತ್ತೆ. ಆ ವಿಚಾರವಾಗಿ ಸಾಧ್ಯವಾದರೆ ತೊಗರಿ ಬೇಳೆನ ಅನಾಥಾಶ್ರಮಗಳಿಗೆ ದಾನ ಮಾಡಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು. ಹಾಗೆ ಓಂ ಹಂ ಹನುಮತೇ ನಮಃ ಅಥವಾ ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಅವಘಡಗಳು ದೂರ ಆಗ್ಬಿಡುತ್ತೆ. ಹಾಗೆ ವೃಷಭ ರಾಶಿಯ ಫಲಾಫಲ ನೋಡ್ಕೊಂಬರೋಣ. ವೃಷಭ ರಾಶಿಯವ್ರಿಗೆ ಇವತ್ತು ಸಹಿತವಾಗಿ ತಮ್ಮ ಕೆಲಸದಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥ ದಿನ. ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಆದರೆ ಸ್ವಲ್ಪ ಗೊಂದಲದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಯಾವ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿದ್ರೆ ಅಭಿವೃದ್ಧಿ ಇರುತ್ತಾ ಅಂತಕ್ಕಂಥ ಒಂದು ಮನೋಭಾವದಿಂದ ಅವಕಾಶಗಳಿಂದ ವಂಚಿತರಾಗ್ತೀರಿ. ಈ ವಿಚಾರವಾಗಿ ನೀವು ಆಲೋಚನೆ ಮಾಡಿ ಫರ್ಮ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ನೀವು ರಾಯರ ನಾಮಸ್ಮರಣೆ ಅಥವಾ ಓಂ ಗುಂ ಗುರವೇ ನಮಃ ಓಂ ಗಂ ಗುರುವೇ ನಮಃ, ಓಂ ಗುಂ ಗುರುವೇ ನಮಃ. ಈ ಮಂತ್ರವನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆ ಪ್ರಾರ್ಥನೆಯಿಂದ ನಿಮ್ಮ ಮಾನಸಿಕ ಸ್ಥಿತಿಗತಿಗಳು ಸರಿಯಾಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯ ಫಲಾಫಲ ನೋಡ್ಕೊಂಬರೋಣ. ಮಿಥುನ ರಾಶಿಯವರಿಗೆ ಸ್ವಲ್ಪ ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ. ಅಥವಾ ನೀವೇನಾದರೂ ಬೆಟ್ಟಿಂಗಲ್ಲಿದ್ದೀರಾ, ಕೆಲವೊಬ್ಬರು ಅಥವಾ ಏನಾದರೂ ಈ ಟ್ರೇಡಿಂಗಲ್ಲಿದ್ದೀರಾ, ಹಣ ನಷ್ಟ ಆಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ನಷ್ಟವನ್ನು ಅನುಭವಿಸ್ತೀರಿ. ಸ್ವಲ್ಪ ಎಚ್ಚರಿಕೆ. ಕಡಲೆಕಾಳು ಪ್ರಸಾದವನ್ನು ರಾಯರ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿರುತ್ತೆ? ಖಂಡಿತ ಇವತ್ತಿನ ಲಾಭದ ದಿನ. ಯಾವುದೇ ಕೆಲಸವನ್ನು ಮಾಡಿ ಇವತ್ತು ಲಾಭವನ್ನು ನೋಡ್ತಕ್ಕಂಥ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಸಿಂಹರಾಶಿಯ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಈ ದಿನ ಒಂದು ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಯಾವ ವಿಚಾರ? ತಮ್ಮ ಪ್ರಯತ್ನದಿಂದ ಹಳೇ ವಿಚಾರ, ಯಾವುದೋ ಒಂದು ಕೆಲಸ ಹಾಗೆ ನಿಂತಿತ್ತು ಅಂತಕ್ಕಂಥವ್ರು ಈ ಒಂದು ದಿನದಿಂದ ಆ ಕೆಲಸ ಪ್ರಾರಂಭ ಅಂತ ನೋಡ್ತೀವಿ. ಅರ್ಧಕ್ಕೆ ಕೆಲಸ ನಿಂತ ಕೆಲಸ ಇವತ್ತು ಪ್ರಾರಂಭ ಆಗ್ತಕ್ಕಂಥದ್ದು ಖಂಡಿತ ಇರುತ್ತೆ. ಈ ಪ್ರಯತ್ನವನ್ನು ಮಾಡೋದು ಮರಿಬೇಡಿ. ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಕಣ್ಣಿನ ವಿಚಾರ ಹಾಗೆ ನಿಮ್ಮ ಹೊಟ್ಟೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಲಿ. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಗ್ಯಾಸ್ಟ್ರೈಟಿಸ್ ಜಾಸ್ತಿ ಜಾಸ್ತಿ ಇರುತ್ತೆ. ಇದರಿಂದ ಕಣ್ಣಿನ ಮೇಲೆ ಪರಿಣಾಮ ಬೀರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಶಿವನ ದೇವಸ್ಥಾನ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಅರಿಶಿಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ಫಲಾಫಲ ನೋಡ್ಕೊಂಬರೋಣ. ಇದ್ದಕ್ಕಿದ್ದಾಗೆ ಧನಾಗಮ ಅಂತ ನೋಡಿದ್ವಿ. 12 ಮನಿ ನೀವು ಸಂಪಾದನೆ ಮಾಡಿರ್ತಕ್ಕಂಥ ಒಂದು ಹಣ ನಿಮ್ಮ ಬಳಿಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ನಿಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು, ಈ ಅನ್ಫ್ಲಕ್ಚುಯಲ್ ಮೈಂಡ್ ಇಟ್ಕೊಳ್ತಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ನಿಮ್ದು. ಯಾಕೆಂದರೆ ಈ ತುಲಾರಾಶಿಯವರು ವಾಯುತತ್ವ ರಾಶಿ ಆಗಿರೋದ್ರಿಂದ ಈ ಮಾಡಬೇಕೋ ಕೆಲಸ ಮಾಡಬಾರ್ದು ಅಂತಕ್ಕಂಥದ್ದೇ ಜಾಸ್ತಿ ಇರೋದ್ರಿಂದ ನಿಮ್ಮ ಮಾನಸಿಕ ಸ್ಥಿತಿಯನ್ನು ಒಂದು ರೀತಿಯಾಗಿ ಕೇಂದ್ರೀಕೃತವಾಗಿಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದರೆ ಇವತ್ತು ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸ ಹಾಗೆ ಮುಂದೆ ಸಾಕ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲವನ್ನು ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಒಂದೇ ವಿಶೇಷ, ಕೈ ಜಾರಿ ಬಿದ್ದು ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳನ್ನು ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಏನೋ ತಗೊಂಡೋಗ್ತಿರ್ತೀರ, ಯಾವುದೋ ಒಂದು ಗಟರಲ್ಲಿ ಬಿದ್ದು ಕಳೆದೋಗ್ತಕ್ಕಂಥದ್ದಿರುತ್ತೆ. ಆ ವಿಚಾರವಾಗಿ ಜಾಗರೂಕತೆ, ಅಥವಾ ಇನ್ನೇನೇನೋ ಆಗಿ ಕಳೆದೋಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಅದರ ಬಗ್ಗೆ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿಯ ಈ ದಿನದ ಫಲವನ್ನು ನಾವು ನೋಡೋಣ. ಧನುರಾಶಿಯವ್ರಿಗೆ ಈ ದಿನದ ಒಂದು ಫಲವನ್ನು ನಾವು ವಿಶ್ಲೇಷಣೆ ಮಾಡಿದಾಗ ಕೆಲಸದಲ್ಲಿ ಒತ್ತಡ ಇದ್ರೂ ಸಹಿತವಾಗಿ ಜಯವನ್ನು ಸಾಧನೆ ಮಾಡ್ತೀರಾ. ಕೆಲಸ ಪ್ರಾಪ್ತಿ ಹಲವಾರು ಬಾರಿ ಒಂದು ಇವತ್ತಿನ ದಿನ ಏನಪ್ಪ ಅಂದರೆ ಒಂದೇ ಪ್ರಯತ್ನಕ್ಕೆ ನಿಮ್ಮ ಕೆಲಸಗಳಾಗೋದಿಲ್ಲ.
ಆ ಹಲವಾರು 2 or 3 times attempts ಮಾಡಬೇಕಾಗ್ತದೆ. ಆ ಅಟೆಂಪ್ಟ್ ಮಾಡಿದಾಗ ಮಾತ್ರ ನಿಮ್ಮ ಕೆಲಸದಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ, ಖಂಡಿತ ಶುಭವಾಗ್ತದೆ. ಹಾಗೆ ಮಕರ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಮಕರ ರಾಶಿಯವರಿಗೆ ಒಂದು ರೀತಿಯಾಗಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಹಲವಾರು ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಧಾರ್ಮಿಕವಾದಂಥ ದಿನ ಕೂಡ ಇವತ್ತಿನ ದಿನ. ಹಾಗೆ ಕುಂಭರಾಶಿಯ ಈ ದಿನದ ಫಲವನ್ನು ನೋಡೋದಾದರೆ ಕುಂಭರಾಶಿಯವರಿಗೆ ಖಂಡಿತ ಒಂದು ಭೂಮಿಯ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಅಥವಾ ಏನಾದರೂ ಫಾರ್ಮಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಕೂಡ ಇವತ್ತಿನ ದಿನ ಶುಭದ ದಿನ. ಯಾವುದಾದ್ರೂ ಕ್ರಯ ವಿಕ್ರಯಗಳಿದೆಯಾ, ಖಂಡಿತ ಮಾಡ್ಕೊಳ್ಳಿ, ಲಾಭ ಆಗ್ತದೆ. ಕೊನೆಯದಾಗಿ meena rashi ಯ ಫಲ ಹೇಗಿರುತ್ತೆ ನೋಡೋಣ. meena rashi ಯವ್ರಿಗೆ ನಾನು ಹೇಳ್ತಕ್ಕಂಥದ್ದು ಪ್ರಯತ್ನ, ಮ್ಯಾಕ್ಸಿಮಮ್ ನಿಮ್ಮ ಹೆದೆಕಾರಿಕ ಬೇಲು. ಈ ಸೋಂಬೇರಿತನ ಏನಾದರೂ ಇವತ್ತಿನ ದಿನ ಮಾಡಿದ್ರೆ ನಿಮ್ಮ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ಮಾನಸಿಕವಾಗಿ ಗೊಂದಲದ ವಾತಾವರಣ ಇರ್ತಕ್ಕಂಥ ದಿನ, ಒಂದು ರೀತಿಯಾಗಿ ಕನ್ಫ್ಯೂಸಿಂಗ್ ಡೇ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ. ಆ ಕನ್ಫ್ಯೂಸಿಂಗ್ ದೂರಾಗಿ ನಿಮಗೆ ಒಳ್ಳೆಯ ಪ್ರೇರಣೆ ಸಿಗ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಕುದುರೆ ಲಾಳ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರುತ್ತೆ. ನಾನು ನೋಡಿದ್ದೀನಿ, ಕೆಲವೊಬ್ಬರು ಹಾಕಿರ್ತಾರೆ, ಕೆಲವೊಬ್ಬರು ಮನೆಯ ಹೆಬ್ಬಾಗಿಲಿಗೆ ಹಾಕಿರ್ತಾರೆ, ಅಥವಾ ಕೆಲವೊಬ್ಬರು ಮನೆಯ ಒಳಗಡೆ ಹಾಕಿರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ನೀವು ನೋಡಿ, ಅದು ಕುದುರೆ ಲಾಳ ಸರ್ವೇ ಸಾಮಾನ್ಯವಾಗಿ ಇರುತ್ತೆ. ಅದನ್ನು ಕೆಲವರು ಉಲ್ಟಾಕಿರ್ತಾರೆ, ಉಲ್ಟಾಕ್ಬೇಡಿ. ಅದನ್ನು ಈ ಯು ಶೇಪಲ್ಲಿ ಇರ್ತಕ್ಕಂಥದ್ದು ಹಾಕಿ. ಯಾಕೆ ಅಂದರೆ ಅದರ ಕಲೆಕ್ಷನ್ಸ್ ಆಗಬೇಕು, ಕಲೆಕ್ಟ್ ಆಗಬೇಕು, ಪಾಸಿಟಿವ್ಸ್ ಎನರ್ಜಿ ಕಲೆಕ್ಟ್ ಆಗಬೇಕು. ಇದರಿಂದ ನೋಡಿ, ಕುದುರೆ ಲಾಳ ಹಾಕೋದ್ರಿಂದ ಶನಿಯಿಂದ ಬರ್ತಕ್ಕಂಥ ಸಮಸ್ಯೆಗಳು ಅಥವಾ ಮನೆಯಲ್ಲಿ ದುಷ್ಟಶಕ್ತಿಗಳು ದಮನ ಅಂತ ನೋಡಿದ್ವಿ. ವಿಶೇಷ ಇಲ್ಲಿ ಚೆನ್ನಾಗಿ ಓಡಿರ್ತಕ್ಕಂಥ ಕುದುರೆ, ಮಾರ್ಕೆಟಲ್ಲಿ ಕುದುರೆ ಲಾಳ ಯಾವುದು ಬೇಕಾದ್ರೂ ಸಿಗುತ್ತೆ. ಆದರೆ ಚೆನ್ನಾಗಿ ಓಡಿರ್ತಕ್ಕಂಥ ಕುದುರೆಗಳ ಲಾಳವನ್ನು ಮನೆಯಲ್ಲಿ ಇಡೋದ್ರಿಂದ ನಿಜವಾಗ್ಲೂ ಕಲೆಕ್ಷನ್ಸ್ ಅಂದರೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ, ಧನಾಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತದೆ. ಜಸ್ಟ್ ಭಾಳ ಸರಳವಾಗಿ ಉಲ್ಟಾಕ್ಬಿಡಿ, ಅದನ್ನು ಇದೇ ಥರ ಹಾಕ್ಕೊಳ್ಳಿ. ಇದೇ ಥರ ಹಾಕೋದ್ರಿಂದ ಕಲೆಕ್ಷನ್ ಅಂತ ನೋಡ್ತೀವಿ. ಇದು ಹಾಕಿದ್ರೆ ಬರುತ್ತೆ, ಹೊಟ್ಟೋಗ್ತಾ ಇರುತ್ತೆ. ಆ ಥರ ಹಾಕ್ಬೇಡಿ, ಇದೇ ಥರ ಹಾಕ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.